ಅವರು ಬರ್ಬೇಕಲ್ಲ ಮತ್ತೆ ಸಂಘಕ್ಕೆ.
ಬರ್ ಹಾಂ ಬರಲ್ಲ ಅವರು, ಬರೋಕಲ್ಲಿ ಹುಷಾರಿಲ್ಲ ಅವರಿಗೆ. ನಮ್ಮ ಸಮಸ್ಯೆ ನಮ್ಗೆ. ನಾನು ಎರಡು ಸಂಘದ ನಾನು ಸಾಲ ತೆಗೆದಿದ್ದೀನಿ, ನಾನು ಕಟ್ತಾ ಇದ್ದೀನಿ ಅಷ್ಟೇ.
ಆ ಸಂಘದ ಏಜೆಂಟ್ ಸರ್ ಅವರಿಗೆ
ಹ್ಞೂ
ಇವ್ರು ಲೋಕದ ಅವ್ರ ಸಂಘ ಕ್ಲೋಸ್ ಮಾಡ್ತಾರೆ ಅವ್ರ ಮನೆಯವ್ರ ಸಂಘದಲ್ಲಿ. ಅಂದ್ರೆ ಇವರು ಲೋನ್ ಕಟ್ಟಿದ್ರೆ ಅವ್ರು ಇವತ್ತು ಕ್ಲೋಸ್ ಮಾಡಕ್ಕೆ ಅವ್ರು ರೆಡಿ ಇದ್ದಾರೆ.
ಮನೆ ಸಂಘದ
ಹಾಂ, ಅವರಿಗೆ ಯಾರಿಗೂ ಲೋನ್, ಇವ್ರ ಇವ್ರ ಮನೆಯವರಿಗೆ ಇನ್ನೊಬ್ಬರಿಗೆ ಲೋನ್ ಇಲ್ಲ ಸರ್, ಯಾರು ಲೋನ್ ಕಟ್ಕೊಂಡಿಲ್ಲ, ಅವರಿಗೆಲ್ಲ ಕ್ಲೋಸ್ ಆಗಿದೆ. ಹ್ಞೂ ಹಾಂ
ಕೇಸ್ ಕೊಡ್ತಾರೆ. ನೀವು ಹೇಳಿದ ಏನು ಮೇಡಮ್, ಕ್ಲೋಸ್ ಆಗುತ್ತೆ ಅಂತ? ಹೌದು.
ಹಾಂ, ಇದಲ್ಲ, ಅದು ಕ್ಲೋಸ್ ಇಷ್ಟಲ್ಲಿದೆ.
ಹಾಂ,
ಇವ್ರ ಸಂಘದಲ್ಲಿ, ಇವ್ರ ಮನೆಯವ್ರ ಸಂಘದಲ್ಲಿ ಯಾರಿಗೂ ಇಷ್ಟ ಇಲ್ಲ. ಇವರು
ಸಂಘದಲ್ಲಿ ಸೇರಿ ನಾಳೆ ಸಂಜೆ ಆ ದುಡ್ಡು ಅವ್ರ ಜವಾಬ್ದಾರಿ ಸಂಘದವರು.
ಎಲ್ರು ಯಾರಿಗೂ ಇಷ್ಟ ಇಲ್ಲ. ಇವ್ರಿಗೆ ಲೋನ್ ಕೊಡ್ಸೋಕ್ಕೂ ಇಷ್ಟ ಇರಲಿಲ್ಲ ಫಸ್ಟು. ಅಂದ್ರೆ ಸಂಘದವರೆಲ್ಲ ಹೋಗಿ ಮತ್ತೆ ಸಂಘದವರೆಲ್ಲ ಹಾಂ ಕೊಡ್ತೀವಿ ಅಂತ.
ಹಾಂ,
ಅಲ್ಲ, ಅವರೇ ಕಟ್ತಿದಾರೆ ಸರ್. ಅಲ್ಲ, ನನ್ನ ಸಂಘ ಅಲ್ಲ, ಒಂದು ಒಂದು ನಿಮಿಷ ನೀವು ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಒಂದು ನಿಮಿಷ.
ಒಂದು ನಿಮಿಷ ಮಾತಾಡ್ತಾರೆ ಒಂದು ನಿಮಿಷ
ನಮ್ಮ ಯಾರು ಹೇಳ್ತಿದ್ದಾರೆ ಹೇಳಿದ್ದಾರೆ ಅಂತ ಬೇಕು, ಅದು ನನಗೆ ಮೇಯ್ನ್ ಆಗಿ ಬೇಕು, ನನಗೆ ಮೇಯ್ನ್ ಆಗಿ ಬೇಕು.
ಅಲ್ಲ, ಮೇಯ್ನ್ ಸಮಸ್ಯೆ ಏನು ಗೊತ್ತಾ ಸರ, ಎಲ್ಲ ಹಿಂಗೆ ಕೇಳಿ
ನೀವು ಇದೇ ಥರ ಮಾಡಿ ನನಗೂ ನನಗೂ ಮೇಯ್ನ್ ಆಗಿ ಬೇಕು, ಯಾರು ಹೇಳಿದಾರೆ ಅಂತ ಬೇಕು.
ಇವ್ರು
ನನ್ನ ದುಡ್ಡು ಯಾರು ಕಟ್ಟಿದ್ದಾರೆ ಒಂದು ರೂಪಾಯಿ ಯಾರು ಇದುವರೆಗೆ?
ಹೇಳಿ.
ಇದು ಅಲ್ಲ, ಇದುವರೆಗೂ ನನ್ನ ದುಡ್ಡು ಯಾರು ಕಟ್ಟಿದ್ದಾರೆ ಅಂತ ಬೇಕಷ್ಟೇ.
ಇದು ಆಮೇಲೆ ಸೈಲೆಂಟ್ ಆಗಿ ಮಾತಾಡ ಸ್ವಲ್ಪ
ಅದು ಸರಿ, ಆಫೀಸ್ ಆಗಿದ್ದಕ್ಕೆ ನಾನು ಹೇಳ್ತಿರೋದು.
ನಿರ್ಣಯ ಬರ್ದಿಲ್ಲ
ಯಾಕೆ ನಂದು ಇವತ್ತು ಹೌದು ಪ್ರಾಬ್ಲಮ್ ಆಗಿದ್ದು ಹತ್ತು ವರ್ಷಕ್ಕೆ ಇದೇ ಫಸ್ಟ್ ಪ್ರಾಬ್ಲಮ್ ಆಗಿದೆ ಸರ್.
ಅದನ್ನೇ ಮಾತಾಡ್ತೀರಲ್ಲ, ಹೇಳ್ತಾ ಇಲ್ಲ ಅದೇ
ಮತ್ತೆ ಏನು ಯಾರು ಯಾರು ಕಟ್ಟಿಲ್ಲ ಅಂತ ಹೇಳಿದ್ದು?
ಲೋ ಪೂರ ಹಳೆ ಸಬ್ಜೆಕ್ಟ್ ಕಲೇಸ್ತಾರೆ. ಎಂತ ಗೊತ್ತಾ ಸರ್, ನಿರ್ಣಯ ಎಲ್ಲ ಬರ್ದಿದ್ವಾ ಇವ್ರದ್ದು ಆಬ್ಸೆಂಟ್ ಎಲ್ಲ ಪ್ರತಿ ಎರಡು ವರ್ಷದಿಂದ ಆಬ್ಸೆಂಟ್ ಮೇಡಮ್ ನೋಡಿದವರು.
ಆಫೀಸ್ ಹೌದು, ನಾನು ನಾನು ದುಡ್ಡು ಕಟ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ. ಕಟ್ಟಲ್ಲ ಇನ್ಮೇಲೆ. ವೈ ಇದು ನೋಡಿ ಸರ್, ಕಟ್ಟಲ್ಲ ಇನ್ಮೇಲೆ ಆಯ್ತಾ? ಇನ್ಮೇಲೆ ಕಟ್ಟಲ್ಲ. ಬುಕ್ ತಗೊಂಡೆ ಸಂಘ ಸಂಘದವ್ರಿಗೆ ಕೊಡ್ತೀನಿ, ಓಕೆ. ತಗೊಳಲ್ಲ ಅಂದ್ರೆ ನಾವು ಯಾವ್ದು ನೋಡಿ ಲೇಟಾಗಿ ಬಂದಿದೆ, ತಗೊಳಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿದ್ರೆ ಓಕೆ.
ನೋಡಿ, ಮೂರು
ಟೈಮ್ ಆಯ್ತು, ಟೈಮ್ ನಾವು ಈಗಲ್ಲ, ನಾವು ಈಗ ಬಂದು ಒಂದೂವರೆ ಗಂಟೆ ಆಯ್ತು.
ಆಯ್ತಾ? ನೀವು ಒಂದು ಗಂಟೆ ನಾಳೆ ಕರೆಕ್ಟ್ ಹೇಳಿದ್ರೆ ಹನ್ನೊಂದು ಗಂಟೆಗೆ ಆಗುತ್ತೆ, ಆಯ್ತಾ?
ಏನ
ವಿಡಿಯೋ ಮಾಡ್ತಾರೆ,
ಹಾಂ
ಏನು ತಪ್ಪೇ ಆಗ್ತದೆ ಹಿಂದೆ
ತಪ್ಪಿರೋದ್ರಿಂದ ನಾನು ಹೇಳ್ತಿದ್ದೀನಲ್ಲ, ಈಗ ಕಟ್ಕೊಂತೀರಾ? ಕಟ್ ಎಲ್ಲ
ನಮಗೆ ಅದು ನೋಡಿ ಎಷ್ಟಿರ್ತಾರೆ, ಆಯ್ತಾ?
ಹಾಂ
ಆಫೀಸಲ್ಲಿ ಹೋಗಿ ಕರೆಕ್ಟ್
ವ್ಯವಸ್ಥೆ ಅದು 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 ಬೇಡ ಅಂದಮೇಲೆ ಇಲ್ಲ, ನಾನು ಇವತ್ತು ಇವು ಈ ವಾರ ಆಗಲ್ಲ, ಬರ್ ನೀವು ಕ್ಲೀನಾಗಿ ಹೇಳ್ಬೇಕು.
ಹೇಳಕ್ಕಾಗಲ್ಲ, ಸಂಘದವರೆಲ್ಲ ಕಟ್ಟಿದ್ರೆ ಲೋನ್ ಆಯ್ತಾ? ಸಂಘ
ಗುರುಗಳ, ಈಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದ್ರು.
ಅವು ಅವು ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ.
ಸಂಘದಲ್ಲಿ ಸೇರಿ ನಾಳೆ ಸಂಜೆ ಆ ದುಡ್ಡು ಅವ್ರ ಜವಾಬ್ದಾರಿ
ನಾವು ಏನಿದ್ದರೂ ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದು, ನಾವು ಗ್ಯಾರಂಟಿ ಅಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಯಾರಿಗೂ ಇಷ್ಟ ಇಲ್ಲ.
ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತೇವೆ.